Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P T C L power man ನೇಮಕಾತಿಯಲ್ಲಿ ಒಂದು ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಲೆಟರ್ ಬಂದಿದೆ. ಓಕೆ, ಅದೇನಪ್ಪ ಅಂತಂದರೆ ನೀವು ಈಗಾಗಲೇ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ನೋಡಿರ್ಬೋದು. ಆ ಒಂದು ಲೆಟರಲ್ಲಿ ಏನೆಲ್ಲ ಇದೆ ಎಂಬುದನ್ನು ನೀವು ಸುಮಾರು ಜನ ನೋಡಿರ್ತೀರ. ಅದು ಅದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಅದೇ ರೀತಿಯಾಗಿ ಈಗ ತಾನೇ ಒಂದು ಸ್ವಲ್ಪ ಹೊತ್ತು ಮುಂದೆ ಒಂದು ವಿಡಿಯೋ ಮಾಡಿದ್ದೆ, K P T C L second list ಬಿಡ್ತಾರೆ ಅಂತೇಳಿ. ಅದರ ಕೆಳಗಡೆ ಜಾಸ್ತಿ ಜನ ಕೇಳ್ತಾ ಇರುವಂಥದ್ದು Cescom Result ಯಾವಾಗ ಬರ್ತದೆ ಅಂತೇಳಿ. ಓಕೆ, ಹಾಗಾಗಿ ಈ ಒಂದು ವಿಡಿಯೋದಲ್ಲಿ Cescom Result ಯಾವಾಗ ಬರ್ತದೆ ಎಂಬುದರ ಬಗ್ಗೆಯೂ ಸಹ ವಿಡಿಯೋದ ಕೊನೆಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಹಾಗಾಗಿ ಪ್ರತಿಯೊಬ್ಬರೂ ಸಹ ವಿಡಿಯೋವನ್ನು ಕೊನೆವರೆಗೂ ನೋಡಿದರೆ ನಿಮಗೆ Cescom Result ಬಗ್ಗೆ ಒಂದು ಅಪ್ಡೇಟು ಈ ಒಂದು ವಿಡಿಯೋದಲ್ಲಿ ದೊರೀತಾ ಹೋಗ್ತದೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತ ಒಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ K P T C L power man ನೇಮಕಾತಿಯಲ್ಲಿ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಎಲ್ಲ ಜಿಲ್ಲೆಯಲ್ಲೇ ನಡೀತಾ ಇದೆ ಅಂತೇಳಿ ತಮ್ಮಲ್ಲಿ ನೋಡಿರ್ಬೋದು. ಈಗ ಒಂದು ಲೆಟ್ರ್ ಬಂದಿದೆ, ಆ ಒಂದು ಲೆಟ್ರ್ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿದೆ, ಅದನ್ನು ಸಹ ನೀವು ನೋಡ್ಬೋದು. ಏನಿದೆ ಆ ಒಂದು ಲೆಟರ್ಲಿ ಅಂತ ನೋಡಿದರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಉದ್ಯೋಗ ಪ್ರಕಟಣೆ ಮೇರೆಗೆ ಕಿರಿಯ ಪವರ್ ಮ್ಯಾನ್ ಕಿರಿಯ ಪವರ್ ಮ್ಯಾನ್ ಹುದ್ದೆಗೆ ತಮ್ಮ ಜಿಲ್ಲೆಯಲ್ಲಿ ವ್ಯಾಪ್ತಿಯಲ್ಲಿನ ತಹಶೀಲ್ದಾರರು ನೀಡಿರುವ ಯೋಜನಾ ನಿರೀಕ್ಷಿತ ಅಭ್ಯರ್ಥಿ ಪ್ರಮಾಣ ಪತ್ರ ನೀಡಿರುವಂತಹ ಯೋಜನಾ ನಿರೀಕ್ಷಿತ ಅಭ್ಯರ್ಥಿ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಯೋಜನಾ ನಿರೀಕ್ಷಿತ ಕೋಟಾದಡಿಯಲ್ಲಿ ಆಯ್ಕೆಯಾಗಿರುವಂತಹ ಅಭ್ಯರ್ಥಿ ಹೆಸರು ಇರ್ತವೆ. ರವರು ಯೋಜನಾ ನಿರೀಕ್ಷಿತ ಪ್ರ ಅಭ್ಯರ್ಥಿ ಪ್ರಮಾಣ ಪತ್ರವನ್ನು ಈ ಪತ್ರದೊಂದಿಗೆ ಲಗತ್ತಿಸಲಾಗಿದೆ. ಸರ್ಕಾರದ ಉಲ್ಲೇಖ ಒಂದರ ಸುತ್ತೋಲೆಯನ್ವಯ ತಾವುಗಳು ಆದ್ಯತೆಯ ಮೇರೆಗೆ ಪರಿಶೀಲಿಸಿ ದೃಢೀಕರಣವನ್ನು ಅತಿ ಜರೂರಾಗಿ ನೀಡುವಂತೆ ಕೋರಲಾಗಿದೆ. ಓಕೆ, ಇದು ಯಾರಿಗೆ ಕಳಿಸಿದ್ದಾರೆ ಅಂತಂತಂದರೆ ಜಿಲ್ಲಾ ಜಿಲ್ಲೆಯ ಒಂದು ಜಿಲ್ಲಾಧಿಕಾರಿಗಳಿಗೆ ಈ ಒಂದು K P T C L ಅವರು ಕಳಿಸಿರುವಂಥದ್ದು. ಓಕೆ, ಯಾಕೆ ಕಳಿಸಿದ್ದಾರೆ ಅಂತಂದರೆ ಯಾರೆಲ್ಲ ಈಗ ಒನ್ ಇಷ್ಟು ಒನ್ನಲ್ಲಿ ಆಯ್ಕೆಯಾಗಿದ್ದಾರೋ ಅವರೆಲ್ಲ ಒಂದು ಡಾಕ್ಯುಮೆಂಟ್ಸನ್ನು ಅವರು ವೆರಿಫೈಯನ್ನು ಮಾಡ್ತಾಯಿದ್ದಾರೆ. ಓಕೆ, ಡಾಕ್ಯುಮೆಂಟ್ ವೆರಿಫಿಕೇಷನನ್ನು. ಹಾಗಾಗಿ ಈಗಾಗಲೇ ಅವರು ನೋಡಿರ್ಬೋದು ಇನ್ನೂರು ರೂಪಾಯಿ ಅಮೌಂಟನ್ನು ಕಟ್ಕೊಂಡು ಒಂದು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡನ್ನ ವೆರಿಫಿಕೇಷನ್ನ ಮಾಡಿದರು ಪ್ರತಿಯೊಬ್ಬರದ್ದು. ಓಕೆ, ನೀವೆಲ್ಲರೂ ಮಾಡಿರ್ಬೋದು. ಅದೇ ರೀತಿಯಾಗಿ ನಿಮ್ಮ ಒಂದು ಇನ್ಕಮ್ ಕ್ಯಾಸ್ಟ್ ಆಗಿರ್ಬೋದು, ಅದೇ ರೀತಿಯಾಗಿ ಯೋಜನಾ ನಿಷೇಧ, ಇನ್ನು ಹಲವಾರು ಒಂದೇನು ನೀವು ಆ ಡಾಕ್ಯುಮೆಂಟ್ಸನ್ನು ಸಲ್ಲಿಸಿರ್ತೀರೋ ಪ್ರತಿಯೊಂದು ಡಾಕ್ಯುಮೆಂಟ್ಸನ್ನು ವೆರಿಫಿಕೇಷನ್ ಮಾಡಿದ ನಂತರವೇ ಅವರು ಮುಂದಿನ ಒಂದು ಅಂದರೆ ಕೌನ್ಸ್ಲಿಂಗ್ ಮಾಡ್ತಾರೆ. ಆದ ನಂತರ ನಿಮಗೆ ಆರ್ಡರ್ ಕಾಪಿಯನ್ನು ಕೊಡ್ತಾರೆ, ಅಲ್ಲಿವರೆಗೂ ಕೊಡೋದಿಲ್ಲ. ಓಕೆ, ಇದರಲ್ಲಿ ಯಾರೆಲ್ಲ ಕ್ಯಾನ್ಸಲ್ ಆಗ್ತಾರೋ, ಅಂದರೆ ಇದು ಒರಿಜಿನಲ್ ಅಲ್ಲ ಫೇಕ್ ಸರ್ಟಿಫಿಕೇಟ್ ಅಂತ ಪ್ರೂವ್ ಆಗ್ತದೋ ಅವರೆಲ್ಲರನ್ನ ಈ ಒಂದು ಹುದ್ದೆಯಿಂದ ತೆಗೆದಾಕ್ತಾರೆ. ಓಕೆ, ಇದು ನಡೆಯುವಂತಹ ಪ್ರೊಸೆಸ್ಸು. ಪ್ರತಿಯೊಬ್ಬರ ಒಂದು ಡಾಕ್ಯುಮೆಂಟ್ಸನ್ನು ಸಹ ತಮ್ಮ ತಮ್ಮ ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿರ್ತಾರೆ ಒಂದು ಲೆಟರ್ ಮೂಲಕ. ಅವರು ಇದನ್ನು ವೆರಿಫೈ ಮಾಡಿದ ನಂತರ ನಿಮ್ಮ ಒಂದು ವೆರಿಫಿಕೇಷನ್ ಆಗ್ತದೆ ಡಾಕ್ಯುಮೆಂಟ್ಸ್. ಈ ರೀತಿಯಾಗಿ ಪ್ರತಿಯೊಬ್ಬರ ಡಾಕ್ಯುಮೆಂಟ್ಸು ಸಹ ವೆರಿಫೈ ಆದ ನಂತರ ಅವರು ಏನು ಮಾಡ್ತಾರೆ ಅಂತಂತಂದರೆ ನಿಮಗೆ ಆರ್ಡರ್ ಕಾಪಿಯನ್ನು ಕೊಡ್ತಾರೆ ಸ್ನೇಹಿತರೆ. ಓಕೆ, ಈಗ ನೆಕ್ಸ್ಟ್ ನೆಕ್ಸ್ಟ್ ಚೆಸ್ಕಾಮ್ನ ಒಂದು ರಿಸಲ್ಟ್ ಯಾವಾಗ ಬರ್ಬೋದು ಅಂತ ಹೇಳೋದಾದರೆ, ಈ ಒಂದು ಚೆಸ್ಕಾಮ್ನ ರಿಸಲ್ಟ್ ಬಂದುಬಿಟ್ಟು ಮೊದಲೇ ಹೇಳಿದಂತೆ ಹದಿನೈದರಿಂದ ಇಪ್ಪತ್ತನೇ ತಾರೀಕಿನ ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತನೇ ತಾರೀಕಿನ ಒಳಗಡೆ ಬರುವಂತಹ ಚಾನ್ಸಸ್ ಹೆಚ್ಚಿದೆ ಅಂತ ಹೇಳಿದ್ದೀನಿ. ಅದನ್ನು ಈಗಲೂ ಸಹ ಅದೇ ಡೇಟನ್ನೇ ಹೇಳ್ತೀನಿ ಸ್ನೇಹಿತರೆ. ಹದಿನೈದರಿಂದ ಇಪ್ಪತ್ತು ಅಂದರೆ ನಾಳೆ ಸೋಮವಾರದಿಂದ ಹಿಡಿದು ಶನಿವಾರದ ಒಳಗಡೆ ಬರುವಂಥ ಸಾಧ್ಯತೆ ಇದೆ. Cescom ಅಥವಾ gescom ಈ ಎರಡು ನಿಗಮದಲ್ಲಿ ಯಾವುದಾದ್ರೂ ಒಂದು ನಿಗಮ ಬರುವಂಥ ಸಾಧ್ಯತೆ ಇದೆ. ಅದೇನಾಗುತ್ತೋ ಎಂಬುದನ್ನು ಕಾದು ನೋಡಬೇಕಾಗು ಇರುವಂಥದ್ದೆಲ್ಲ. ಓಕೆ, ಹಾಗಾಗಿ ಪ್ರತಿಯೊಬ್ಬರು ಸಹ ಕಾದು ನೋಡೋಣ, ಆದಷ್ಟು ಬೇಗ ನಿಮ್ಮ ರಿಸಲ್ಟು ಸಹ ಬರ್ತದೆ. ಓಕೆ, ನಾಳೆ ಅಥವಾ ನಾಡಿದ್ದು ನಾನು Cescom ಅವರಿಗೆ ಕರೆಯನ್ನು ಮಾಡ್ತೀನಿ. ಅವ್ರು ರಿಸೀವ್ ಮಾಡಿದ್ರೆ ಅಂತಂದರೆ ಅದರ ಬಗ್ಗೆ ಮತ್ತೊಮ್ಮೆ ನಾನು ಅಪ್ಡೇಟನ್ನು ನೀಡ್ತೀನಿ. ಓಕೆ, ಇದು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.